ಟೀಕೆ ಮಾಡಲ್ಲ, ಟೀಕೆಯಿಂದ ಏನೂ ಪ್ರಯೋಜನ ಆಗಲ್ಲ.
ನನಗೆ ವಿಷಯ ಗೊತ್ತಣ್ಣ, ನನ್ನ ಮೇಲೆ ಯಾಕೆ ಹೇಳ್ತೇನೆ? ಸರ್ಕಾರ ನಡೆಸ್ತದೆ ಇಲ್ಲ.
ನನಗೆ ಭಗವಂತ ಆಯಸ್ಸು ಕೊಟ್ಟಿರೋದು ನನ್ನ ಬದುಕಿಗಲ್ಲ.
ಈ ನಾಡಿಗೇನಾದರೂ ನನ್ನಿಂದ ಒಂದು ಒಳ್ಳೆ ಕೆಲಸ ಆಗಬೇಕು ಅನ್ನೋದಕ್ಕೆ ಭಗವಂತ ನನಗೆ ಆಯಸ್ ಕೊಟ್ಟವನೆ.
J D S B J P ಜೊತೆ ಸೇರ್ಕೊಂಡಿದೆ. ಬರುವ ಚುನಾವಣೆಯಲ್ಲಿ ಜೆ ಡಿ ಎಸ್ಗೆ ಬೇಕಾದಷ್ಟು ಸೀಟ್ಗಳು ಸಿಕ್ಕೋದಿಲ್ಲ. ಜೆ ಡಿ ಎಸ್ಗೆ ಹತ್ತಿಪ್ಪತ್ತು ಸೀಟ್ ಸಿಕ್ಕಿದ್ರೆ ಹೆಚ್ಚು, ಉಳಿದದನ್ನೆಲ್ಲ ಬಿಜೆಪಿ ಸ್ಪರ್ಧೆ ಮಾಡುತ್ತೆ. ಹಾಗಾಗಿ ಜೆ ಡಿ ಎಸ್ನ ಸದಸ್ಯ ಆಗಿ ಗುರುತಿಸ್ಕೊಂಡು ಜೆ ಡಿ ಎಸ್ ಅಲ್ಲಿ ಬೆಳಿಬೋದು ಅಂತ ಅನ್ಕೊಂಡ್ರೆ ಅದು ಕಷ್ಟ ಅಂತ ಅನ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ನೀವು ಗೆದ್ಕೊಂಬರೋ ತಾಕತ್ ತೋರಿಸಿ, ನಾನು ಸೀಟನ್ನ ಡೆಲ್ಲಿಯಿಂದ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ H D Kumaraswamy. H D Kumaraswamy ಜನರೊಂದಿಗೆ ಜನತಾ ದಳ ಹೊಸ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ ಜೆ ಡಿ ಎಸ್ನ ಸದಸ್ಯತ್ವಕ್ಕೆ ಚಾಲನೆ ಕೊಟ್ಟು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ, ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, nikhil kumaraswamy ಅಖಾಡಕ್ಕಿಳಿದಿದ್ದಾರೆ. ಈಗ ಅಜ್ಜ ಅಪ್ಪನ ಆ ಒಂದು ಕೆಲಸವನ್ನ ತಾನು ಹೆಗಲ ಮೇಲೆ ಹೊತ್ಕೊಂಡು ನುಗ್ಗೋದಕ್ಕೆ ನಿಖಿಲ್ ರೆಡಿಯಾಗಿದ್ದಾರೆ. ಹಾಗಾದ್ರೆ ಜೆ ಡಿ ಎಸ್ನ ಒಳಗೆ ಏನೆಲ್ಲ ನಡೀತಿದೆ? ಎಚ್ ಡಿ ಕುಮಾರಸ್ವಾಮಿ ಆಡಿದ ಮಾತಲ್ಲಿದ್ದ ಆ ಒಂದು ಗುಟ್ಟೇನು ಗೊತ್ತಾ? ನಾನೇ ಸೀಟ್ಗಳನ್ನು ತಂದು ಕೊಡ್ತೀನಿ, ನೀವು ಗೆಲ್ಲೋ ತಾಕತ್ತನ್ನು ಬೆಳೆಸ್ಕೊಳ್ಳಿ ಅಂತ ಎಚ್ ಡಿ ಕುಮಾರಸ್ವಾಮಿ ಮಾತಿನ ಅರ್ಥ ಇದೆ. ಅಂದರೆ ಎಚ್ ಡಿ ಕುಮಾರಸ್ವಾಮಿ ಮುಂದಿನ ವಿಧಾನಸಭಾ ಚುನಾವಣೆಗೆ ರೆಡಿ ಆಗ್ತಾ ಇದ್ದಾರೆ. ಇದರ ಹಿಂದೆ ಬಹಳಷ್ಟು ಲೆಕ್ಕಾಚಾರಗಳು ನಡೀತಾ ಇದ್ದಾವೆ. ದೇವೇಗೌಡರು ಕೂಡ ಹೇಳ್ತಾ ಇದ್ದಾರೆ, ಟೀಕೆ ಮಾಡೋದ್ರಿಂದ ಏನೂ ಆಗೋದಿಲ್ಲ, ಟೀಕೆಯಿಂದ ಏನು ಗಳಿಸೋದಿಕ್ಕೆ ಸಾಧ್ಯ ಇಲ್ಲ, ಕೆಲಸ ಮಾಡೋಣ, ಪಕ್ಷನ ಗೆಲ್ಸೋಣ, ಪಕ್ಷನ ಬೆಳೆಸೋಣ, ಆಗ ನಮಗೆ ಸಿಗಬೇಕಾಗಿದ್ದ ಸ್ಥಾನಮಾನ ಸಿಗುತ್ತೆ ಅಂತ. ಜೆ ಡಿ ಎಸ್ ಕತೆ ಮುಗ್ದೇ ಹೋಯ್ತು, ಬಿ ಜೆ ಪಿಯೊಳಗೆ ವಿಲೀನ ಆಗಬೇಕಷ್ಟೇ, ಜೆ ಡಿ ಎಸ್ಗೆ ಇನ್ಯಾವ ಶಕ್ತಿನೂ ಇಲ್ಲ ಅನ್ಕೊಂಡಿದ್ದವ್ರಿಗೆ ದೇವೇಗೌಡರು ಸ್ವತಃ ಬಂದು ವೇದಿಕೆಯಲ್ಲಿ ಮುಂದೆ ಕೂತ್ಕೊಂಡಿದ್ದಾರೆ. ಮುಂದಿನ ಚುನಾವಣೆಗೂ ನಾನು ರೆಡಿ ಇದ್ದೀನಿ, ನನಗೆ ತೊಂಬತ್ತೈದು ಆಗಿರ್ಬೋದು, ನಂಗೆ ತೊಂಬತ್ತೆಂಟು ಆಗ್ಬೋದು, ನೂರೇ ಆಗ್ಬೋದು, ನಾನು ಜೆ ಡಿ ಎಸ್ ಅನ್ನು ಮತ್ತೆ ಅಧಿಕಾರಕ್ಕೆ ತಂದೇ ತರ್ತೀನಿ ಅನ್ನುವಂಥ ಗಟ್ಟಿಯಾದಂಥ ನಿರ್ಧಾರದ ಜೊತೆ ಎಚ್ ಡಿ ದೇವೇಗೌಡರು ಬಂದು ಕೂತಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ, ನನಗೆ ಸ್ಟ್ರೋಕ್ ಆಗಿತ್ತು, ಕೇವಲ ಸ್ಟಂಟ್ ಮಾತ್ರ ಅಲ್ಲ, ನನಗೆ ಸ್ಟ್ರೋಕ್ ಆಗಿತ್ತು, ಬೇರೆ ಬೇರೆ ಆರೋಗ್ಯದ ಸಮಸ್ಯೆಗಳಿತ್ತು, ಅದರ ನಡುವೆ ಕೂಡ ದೇವರು ನನ್ನನ್ನು ಉಳಿಸಿದಾನೆ ಅಂತ ಹೇಳಿದರೆ ಈ ರಾಜ್ಯಕ್ಕೆ ಏನನ್ನೋ ಕೊಡಬೇಕು, ನನ್ನಿಂದ ಆಗಬೇಕು ಅನ್ನೋಂಥದ್ದಿದೆ, ಅದಕ್ಕಾಗಿ ದೇವರು ನನಗೆ ಮತ್ತಷ್ಟು ಸಮಯ ಕೊಟ್ಟಿದ್ದಾನೆ, ಇನ್ನು ಹತ್ತು ಹದಿನೈದು ಇಪ್ಪತ್ತು ವರ್ಷ ನಿಮ್ಮ ಜೊತೆ ನಾನಿರ್ತೀನಿ ಅಂತ ಎಚ್ ಡಿ ಕುಮಾರಸ್ವಾಮಿ ಧೈರ್ಯವಾಗಿ ಕಾರ್ಯಕರ್ತರಿಗೆ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರನ್ನೇ ನಂಬಿಕೊಂಡಿರುವಂಥ ಲಕ್ಷಾಂತರ ಜೆ ಡಿ ಎಸ್ನ ಕಾರ್ಯಕರ್ತರು ಏನಿದು ಜೆ ಡಿ ಎಸ್ಗೆ ಭವಿಷ್ಯ ಇದೆಯಾ, ಬಿ ಜೆ ಪಿ ಜೊತೆಗೆ ಅವ್ರು ಹೇಳಿದ್ದನ್ನು ಕೇಳ್ಕೊಂಡು ಹೋಗೋ ಪಕ್ಷ ಆಗ್ಬಿಡುತ್ತಾ ಅಂದರೆ, ಎಚ್ ಡಿ ಕುಮಾರಸ್ವಾಮಿ ಹಲವು ವೇದಿಕೆಗಳಲ್ಲಿ ನೀವು ಹೇಳಿದ್ದನ್ನು ಗಮನಿಸಿರಬೇಕು. ನನಗೆ ಮುಂದಿನ ದಿನಗಳಲ್ಲಿ ನಾನು ಸಿ ಎಂ ಆದರೆ ನಿಮ್ಮ ಕ್ಷೇತ್ರಕ್ಕೆ ಈ ಕೆಲಸ ಮಾಡ್ತೀನಿ, ನನಗೆ ಸಿ ಎಂ ಆಗೋದಕ್ಕೆ ಇನ್ನೊಂದ್ಸರಿ ಅವಕಾಶ ಕೊಡಿ, ನಾನು ಆಗ ನಿಮಗೆ ಏನು ಬೇಕೋ ಅದನ್ನು ಮಾಡಿಕೊಡ್ತೀನಿ, ನನ್ನ ಪಂಚರತ್ನ ಯೋಜನೆ ಇದೆ, ಉಚಿತವಾದ ಶಿಕ್ಷಣ, ಉಚಿತವಾದಂಥ ಆರೋಗ್ಯ, ಇವೆಲ್ಲವನ್ನು ಕೊಡಬೇಕು ಮಹಿಳೆಯರಿಗೆ, ಯುವಕರಿಗೆ, ರೈತರಿಗೆ, ಬಡವರಿಗೆ, ಇವರಿಗೆಲ್ಲ ಕೂಡ ಹೆಚ್ಚಿನ ಉತ್ತೇಜನ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಕುಮಾರಸ್ವಾಮಿ ಉಪಚುನಾವಣೆಗಳಲ್ಲಿ ಎಲ್ಲೆಲ್ಲಿ ವೇದಿಕೆ ಸಿಕ್ತೋ ಅಲ್ಲೆಲ್ಲ ರಾಜ್ಯದಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಕುಮಾರಸ್ವಾಮಿ ಅವರ ಕಣ್ಣಲ್ಲಿ ಸಿ ಎಂ ಆಗುವಂಥ ಕನಸಿದೆ. ಎಚ್ ಡಿ ದೇವೇಗೌಡರಿಗೆ ಕೂಡ ತನ್ನ ಮಗನನ್ನು ಮತ್ತೊಮ್ಮೆ ಸಿ ಎಂ ಆಗಿ ನೋಡಬೇಕು ಅನ್ನೋಂಥ ಆಸೆ ಇದೆ. ಯಾಕಂದರೆ ದೇವೇಗೌಡರಿಗೆ ಈಗ ಕುಮಾರಸ್ವಾಮಿಯವರೇ ಆಧಾರ. ಎಚ್ ಡಿ ರೇವಣ್ಣ ಕುಟುಂಬ ರಾಜಕೀಯವಾಗಿ ಅದೊಂಥರ ಏನು ಕೊನೆಯನ್ನು ತಲುಪಿದೆ, ಅಂಚನ್ನು ತಲುಪಿದೆ ಅಂತ ಹೇಳ್ಬೋದು. ಬರುವ ವಿಧಾನಸಭಾ ಚುನಾವಣೆಯಲ್ಲಿ ಹೊಳೆನರಸೀಪುರದಲ್ಲಿ ಎಚ್ ಡಿ ರೇವಣ್ಣ ನಿಂತರೂ ಗೆಲ್ಲೋ ಸಾಧ್ಯತೆ ಇಲ್ಲ. ಶ್ರೇಯಸ್ ಪಟೇಲ್ ಕಳೆದ ಬಾರಿನೇ ಸೋಲಿಸ್ಬಿಟ್ಟಿದ್ರು. ಅವರು ಸೋತವರು ಕೊನೆ ಕೆಲವು ಸಾವಿರ ಮತಗಳ ಅಂತರದಲ್ಲಿ ಸೋತಂಥವರು ಈಗ ಹಾಸನದ ಸಂಸದರಾಗಿ ಗೆದ್ದು ಬಂದಿದ್ದಾರೆ. ಅದು ಕೂಡ ಎಚ್ ಡಿ ರೇವಣ್ಣ ಮಗನನ್ನು ಸೋಲಿಸಿ. ಇನ್ನು ಪ್ರಜ್ವಲ್ ರೇವಣ್ಣ ಒಂದು ವರ್ಷದ ಏನು ಸೆಲೆಬ್ರೇಷನ್ ಜೈಲಿನಲ್ಲಿ ಮಾಡ್ಕೊಂಡಿದ್ದಾರೆ. ಸುಪ್ರೀಂ ಕೋರ್ಟಿಂದ ಕೂಡ ಅವರಿಗೆ ಬೇಲ್ ಸಿಗ್ತಾ ಇಲ್ಲ. ಇನ್ನು ಅವರು ಹೊರಗೆ ಬಂದರೂ ಕೂಡ ರಾಜಕೀಯದಲ್ಲಿ ಅವ್ರ ಮೇಲೆ ಬರುವಂಥ ಸಾಧ್ಯತೆಗಳು ಇಲ್ಲವೇ ಇಲ್ಲ. ರೇವಣ್ಣ ಕುಟುಂಬವನ್ನು ಸೈಡ್ಗಿಡಿ ನೀವು. ಈಗೇನಿದ್ರು ಕುಮಾರಸ್ವಾಮಿ ಕುಟುಂಬವೇ ಜೆ ಡಿ ಎಸ್ಗೆ ಆಧಾರ. ಹಾಗಾಗಿ ರಾಜ್ಯಾಧ್ಯಕ್ಷರಾಗಿ nikhil kumaraswamy ಈ ರಾಜ್ಯಾದ್ಯಂತ ಪ್ರವಾಸ ಏನು ಹೊರಟಿದಾರೋ ಇದಾದ ನಂತರ ಅವರ ರಾಜ್ಯಾಭಿಷೇಕದ ರಾಜ್ಯಾಧ್ಯಕ್ಷ ಸ್ಥಾನದ ಪಟ್ಟಾಭಿಷೇಕ ಆಗುವಂಥ ಸಾಧ್ಯತೆ ಕೂಡ ಇದೆ. ಅಂದರೆ ಹೇಳಿದ್ರು ಕುಮಾರಸ್ವಾಮಿ ಅವರು, ಮೇ ತಿಂಗಳಲ್ಲಿ ನಮ್ಮಲ್ಲೂ ಆಂತರಿಕ ಚುನಾವಣೆ ನಡೆಯುತ್ತೆ, ಹಿರಿಯರೆಲ್ಲರೂ ಕೂಡ ನಿರ್ಧಾರ ಮಾಡಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡ್ತೀವಿ ಅಂತ ಹೇಳಿ. ಇಲ್ಲಿ ಪ್ರಶ್ನೆ ಇರೋದು ಮೂರು ಮೂರು ಬಾರಿ ಸೋತ nikhil kumaraswamy ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡ್ತಾರಾ ಅಂತ. ಎಚ್ ಡಿ ಕುಮಾರಸ್ವಾಮಿ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರಾ? ಯಾಕೆಂದ್ರೆ ನಾಮಕೆ ವಾಸ್ತೆ, ಹೆಸರಿಗೆ ಮಾತ್ರ ರಾಜ್ಯಾಧ್ಯಕ್ಷರಾಗಿದ್ದ ಆಗಿರುವಂಥ ಎಚ್ ಡಿ ಕುಮಾರಸ್ವಾಮಿ ಕೇಂದ್ರದಲ್ಲಿ ಸಾಕಷ್ಟು ಬ್ಯುಸಿ ಇದ್ದಾರೆ. ಅವರಿಗೆ ಏನು ಬೃಹತ್ ಕೈಗಾರಿಕೆ ಆ ಒಂದು ಖಾತೆ ಇದೆಯಲ್ಲ, ಆ ಖಾತೆಯಲ್ಲಿ ದೇಶಾದ್ಯಂತ ಬೇರೆ ಬೇರೆ ಕೈಗಾರಿಕೆಗಳನ್ನು ಮತ್ತೆ ಪುನಶ್ಚೇತನಗೊಳಿಸುವಂಥ ಕೆಲಸ ತುಂಬ ಇದೆ. ಅವರಿಗೆ ಕರ್ನಾಟಕಕ್ಕೆ ಬರೋದಕ್ಕೆ ಸಮಯ ಸಿಗ್ತಾ ಇಲ್ಲ. ದೇಶದ ದೊಡ್ಡ ದೊಡ್ಡ ರಾಜ್ಯಗಳಲ್ಲಿ ದೊಡ್ಡ ದೊಡ್ಡ ಯೋಜನೆಗಳನ್ನು, ದೊಡ್ಡ ದೊಡ್ಡ ಪ್ಲ್ಯಾನ್ಗಳನ್ನು ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ಆ ವಿಚಾರಗಳಲ್ಲಿ ಬ್ಯುಸಿ ಇರ್ತಾರೆ. ಇಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನವನ್ನು ತನ್ನ ಮಗನ ಹೆಗಲಿಗೆ ಹಾಕೋಣ ಅಂತಿದ್ದಾರೆ.
ಆದರೆ ಇದು ಮತ್ತೊಮ್ಮೆ ಜೆ ಡಿ ಎಸ್ಗೆ ಮೈನಸ್ ಆಗಿಬಿಡ್ಬೋದಾ? ಕುಟುಂಬ ಏನು ಪಕ್ಷ ಅನ್ನುವಂಥ ಹಣೆಪಟ್ಟಿಯನ್ನು ಹೊತ್ಕೊಂಡಿರುವಂಥ, ಫ್ಯಾಮಿಲಿ ಪಾರ್ಟಿ ಅನ್ನುವಂಥ ಹಣೆಪಟ್ಟಿ ಹೊತ್ಕೊಂಡಿರುವಂಥ J D S Nikhil Kumaraswamy ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡಿದರೆ ಇವರ ಹಣೆ ಬರಾನೇ ಇಷ್ಟು, ಇವ್ರು ಬೇರೆ ಯಾರನ್ನೂ ಬೆಳೆಸೋದಿಲ್ಲ, ಇವ್ರ ಪಕ್ಷದಲ್ಲೇ ಎಷ್ಟೆಲ್ಲ ಹಿರಿಯ ನಾಯಕರಿದ್ದರೂ ಕೂಡ ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡಲಿಲ್ಲ. ಆದರೆ ಈ ಒಂದು ಹಣೆಪಟ್ಟಿನ ಹೊತ್ಕೊಂಡು ಮುಂದಿನ ಚುನಾವಣೆಗೆ ಹೋದರೆ ಜೆ ಡಿ ಎಸ್ಗೆ ಅದು ಮತ್ತೊಮ್ಮೆ ಮೈನಸ್ ಆಗ್ಬೋದು. ಯಾವ ಸ್ವರೂಪ್ ಪ್ರಕಾಶ್ ಅವರನ್ನು ಹಾಸನದಲ್ಲಿ ಪ್ರೀತಮ್ ಗೌಡ ಎದುರು ನಿಲ್ಲಿಸಿ ಗೆಲ್ಲಿಸಿದ್ರಲ್ಲ ಎಚ್ ಡಿ ಕುಮಾರಸ್ವಾಮಿ ಅವರು, ಆ ಸ್ಟ್ರಾಟಜಿ ವರ್ಕ್ ಆಗ್ಬೋದಾ ಅಂತ, ಇಲ್ಲ ಅಂದರೆ ಸಿಂಪತಿ ವರ್ಕ್ ಆಗ್ಬೋದಾ? ಈ ಎರಡು ಎರಡು ಪ್ಲ್ಯಾನ್ಗಳನ್ನು ಇಟ್ಕೊಂಡು ಎಚ್ ಡಿ ಕುಮಾರಸ್ವಾಮಿ ನೋಡ್ತಾ ಇದ್ದಾರೆ. ಹಾಸನದಲ್ಲಿ ಭವಾನಿ ರೇವಣ್ಣ ಸ್ಪರ್ಧೆ ಮಾಡಬೇಕು ಅಂತ ಮುನ್ನುಗ್ಗಿದ್ರು. ಆ ಏನು ಪ್ರೀತಮ್ ಗೌಡ ಸವಾಲ್ ಹಾಕಿದ್ರು, ನನ್ನ ಮುಂದೆ ಯಾರು ನಿಂತರೂ ಸೋಲಿಸ್ತೀನಿ, ರೇವಣ್ಣ ಬಂದು ನಿಂತರೂ ಸೋಲಿಸ್ತೀನಿ ಅಂತ. ಭವಾನಿ ರೇವಣ್ಣ ನಾನು ನಿಲ್ಲಬೇಕು ಅಂತ ಪಟ್ಟು ಹಿಡಿದಿದ್ರು. ಆದರೆ ಎಚ್ ಡಿ ಕುಮಾರಸ್ವಾಮಿ ಕೊನೆ ಕ್ಷಣದವರೆಗೂ ದೇವೇಗೌಡರ ಜೊತೆ, ರೇವಣ್ಣ ಜೊತೆ ಮಾತಾಡಿ ಮನವೊಲಿಕೆ ಮಾಡಿ ಕೊನೆಗೆ ಹಾಸನದ ಮಾಜಿ ಜೆ ಡಿ ಎಸ್ ಶಾಸಕ ಎಚ್ ಎಸ್ ಪ್ರಕಾಶ್ ಅವರ ಪುತ್ರನನ್ನ ಕಣಕ್ಕಿಳಿಸಿದ್ರು. ಸ್ವರೂಪ್ ಅಲ್ಲಿ ಗೆದ್ದು ಬಂದರು. ಆ ಗೆಲುವೆ ಅಂದ್ರೆ ಒಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತನನ್ನ ಅಥವಾ ಒಬ್ಬ ದೇವೇಗೌಡರ ಕುಟುಂಬದ ಬಿಟ್ಟು ಹೊರಗಿನ ವ್ಯಕ್ತಿಯನ್ನು ನಿಲ್ಲಿಸಿ ಗೆಲ್ಲಿಸಬಹುದು ಅಂತ ಅನ್ನೋದಾದ್ರೆ ಆ ರೀತಿಯಲ್ಲಿ ಗೆದ್ದು ಬರೋಕೆ ಸಾಧ್ಯ. ಪ್ರೀತಮ್ ಗೌಡ ಅತ್ಯಂತ ದೊಡ್ಡ ಜನಪ್ರಿಯತೆ ಇತ್ತು, ಕೆಲಸದ ವಿಚಾರದಲ್ಲಿ ಕೂಡ ಹಾಸನದಲ್ಲಿ ಪ್ರೀತಮ್ ಗೌಡ ಕೆಲಸ ಮಾಡಿದ್ದು ಕಾಣಿಸ್ತಾ ಇತ್ತು. ಹಾಗಿದ್ದು ಗೆದ್ದು ಬಂದ್ರು ಅಂದ್ರೆ ಪಕ್ಷದ ಏನು ಉನ್ನತ ಸ್ಥಾನಕ್ಕೆ ಅಥವಾ ಶಾಸಕ ಸ್ಥಾನ ಇಂಥ ವಿಚಾರಗಳಲ್ಲಿ ಕುಟುಂಬವನ್ನು ಹೊರಗಿಡೋದು ದೊಡ್ಡ ಪ್ಲಸ್ ಆಯಿತು ಅಂತ ಅನ್ನೋದಾದ್ರೆ, ಈಗ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೂಡ ಇಲ್ಲಿವರೆಗೂ ನಾಮಕೆ ವಾಸ್ತೆ ಒಂದಷ್ಟು ಜನ ಏನು ಸಿ ಎಂ ಇಬ್ರಾಹಿಂ ಆಗಿರ್ಬೋದು, ಎಚ್ ಕೆ ಕುಮಾರಸ್ವಾಮಿ ಇವ್ರನ್ನೆಲ್ಲ ಮಾಡಿದ್ರು. ಆದರೆ ಅವರೆಲ್ಲ ರಬ್ಬರ್ ಸ್ಟ್ಯಾಂಪ್, ಪಕ್ಷದ ಹಿಡಿತದಲ್ಲಿ, ಪಕ್ಷ ಇರೋದೇ ಕುಟುಂಬದ ಹಿಡಿತದಲ್ಲಿ, ದೇವೇಗೌಡರ ಕುಟುಂಬದ ಹಿಡಿತದಲ್ಲಿ, ಅವ್ರು ಹೇಳಿದ್ದೇ ಆಗುತ್ತೆ. ಸೊ ಸುಮ್ಮನೆ ನಾವಿಲ್ಲಿ ನಾಮಕೆ ವಾಸ್ತೆ ರಾಜ್ಯಾಧ್ಯಕ್ಷರನ್ನ ಮಾಡಿದ್ದೀವಿ ಅನ್ನೋದಕ್ಕಿಂತ ನನ್ನ ಸ್ಥಾನಕ್ಕೆ ನನ್ನ ಮಗನೇ ಬರಲಿ, ಪಕ್ಷದ ಕಾರ್ಯಕರ್ತರಿಗೂ ಖುಷಿ ಆಗುತ್ತೆ, ಜೊತೆಗೆ ಎಲ್ಲವನ್ನ ಕೂಡ ನಿರ್ಧಾರ ಮಾಡೋದಕ್ಕೆ ಸುಲಭ ಆಗುತ್ತೆ ಅಂತ ಕುಮಾರಸ್ವಾಮಿ ಯೋಚನೆ ಮಾಡ್ತಾರ. ಇಲ್ಲ ಅಂದರೆ ಹಾಸನದಲ್ಲಿ ಎಚ್ ಎಸ್ ಪ್ರಕಾಶ್ ಪುತ್ರ ಗೆದ್ದಾಗೆ ಇದನ್ನು ಏನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ, ಇಲ್ಲ ಅಂತ ಹೇಳಿದ್ರೆ ಸಹಜವಾಗಿ ಪಕ್ಷದ ಹಿರಿಯ ನಾಯಕರಿಗೆ ಕೊಟ್ಟು ಗೆಲ್ಲೋಣ ಅಂತ ಯೋಚನೆ ಮಾಡ್ತಾರ. ಇದು ಮೇಲ್ ಆಗಬೇಕಾಗಿತ್ತು, ಜೂನ್ ಆಗಿದೆ. ಜೂನ್ ನಂತರ ಬರುವ ಏನು ಚುನಾವಣೆಗಳು ಅಂದರೆ ಬರುವ ದಿನಗಳಲ್ಲಿ ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷ ಸ್ಥಾನ ಯಾರದ್ದು ಅಂತ ನಿರ್ಧಾರ ಆಗುತ್ತೆ. ಅದಕ್ಕೆ nikhil kumaraswamy ಒಂದು ಸುತ್ತು ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡಿ ಆ ಪ್ರವಾಸದಲ್ಲಿ ಹೆಚ್ಚಿನ ಜನ ಮನ್ನಣೆಯನ್ನು ಗಳಿಸಿ, ಅಂದರೆ ಜನರ ಪ್ರೀತಿಯನ್ನು ಗಳಿಸಿದ ಮೇಲೆ ಎಲ್ಲರೂ ನಿಖಿಲ್ ಕುಮಾರಸ್ವಾಮಿನ ರಾಜ್ಯಾಧ್ಯಕ್ಷ ಆಗಲಿ ಅಂತ ಜೆ ಡಿ ಎಸ್ ಕಾರ್ಯಕರ್ತರಿಂದ ಒತ್ತಾಯ ಕೇಳಿಬಂದ್ರೆ ಆವಾಗ ಮಾಡೋಣ. ಆ ರೀತಿಯಲ್ಲಿ ಜನರಿಗೆ ಕನ್ವಿನ್ಸ್ ಮಾಡಿ, ಇಲ್ಲ ನೋಡಿ ಜನ ಎಲ್ಲ ಹೇಳ್ತಾ ಇದ್ದಾರೆ, ರಾಜ್ಯದ ಮೂಲೆ ಮೂಲೆಯಲ್ಲೂ ನಿಖಿಲ್ಗೆ ದೊಡ್ಡ ಬೆಂಬಲ ಸಿಕ್ಕಿದೆ, ನಿಖಿಲ್ ರಾಜ್ಯಾಧ್ಯಕ್ಷ ಆದ್ರೇನೆ ಜೆ ಡಿ ಎಸ್ಗೆ ಭವಿಷ್ಯ ಅಂತ ಜನ ಹೇಳ್ತಾ ಇದ್ದಾರೆ, ಕಾರ್ಯಕರ್ತರು ಹೇಳ್ತಾ ಇದ್ದಾರೆ ಅನ್ನೋದನ್ನ ತೋರಿಸಿ ಅವ್ರನ್ನೇ ರಾಜ್ಯಾಧ್ಯಕ್ಷ ಮಾಡೋದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಯೋಚನೆ ಹಾಕೊಂಡಿರ್ಬೋದು. ಇಲ್ಲಾಂದ್ರೆ ಹಿರಿಯ ನಾಯಕರಿದ್ದಾರೆ, ಸಿ ಎಸ್ ಪುಟ್ಟರಾಜ್ ಇದ್ದಾರೆ, ಬಂಡಪ್ಪ ಕಾಶಂಪುರ್ ಇದ್ದಾರೆ, ಸಾರಾ ಮಹೇಶ್ ಇದ್ದಾರೆ, ಇವರಲ್ಲಿ ಯಾರನ್ನಾದ್ರೂ ಮಾಡ್ತಾರಾ? ಈ ಚರ್ಚೆಗಳು ಉತ್ತರ ಸಿಗಬೇಕು. ಆದರೆ jds ಇದಕ್ಕೆ ಹಿಂದೆ ಮುಂದೆ ನೋಡೋದು ಹೆಚ್ಚು. ಆದರೆ ಈಗ ಒಂದು ಹೆಜ್ಜೆ ಅಂತೂ ಮುಂದಿಟ್ಟಿದೆ ನಿಖಿಲ್ರನ್ನ ರಾಜ್ಯಾಧ್ಯಕ್ಷ ಮಾಡೋದಿಕ್ಕೆ ಅಂತ ಅನ್ನಿಸ್ತಾ ಇದೆ.